ಮುಸ್ಟೂರು ಗ್ರಾಮದಲ್ಲಿ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ. ಗಂಗಾವತಿ ಇಲ್ಲಿನ ಲಯನ್ಸ್ ಕ್ಲಬ್ ಗಂಗಾವತಿ, ಭಾರತೀಯ ವೈದ್ಯಕೀಯ ಸಂಘ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ಇಲಾಖೆ, ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿ ಶ್ರೀರಾಮನಗರ ಸೇರಿದಂತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ನೇತೃತ್ವದಲ್ಲಿ ಬೆಂಗಳೂರಿನ ಶ್ರೀ ವೈದೇಹಿ ಆಸ್ಪತ್ರೆ ನುರಿತ ವೈದ್ಯ ತಜ್ಞರಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಹೆಬ್ಬಾಳ ಮಠದ ಶ್ರೀ ಪ್ರಕಾಶ್ ಶರಣರು ಹಾಗೂ ಪ್ರಕಾಶ್ ವೈದ್ಯ ಅವರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಸುಬ್ರಹ್ಮಣ್ಯೇಶ್ವರ ರಾವ್ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿ, ಸಮಾಜದಲ್ಲಿನ ಬಡವರಿಗೆ ಹಾಗೂ ಮಧ್ಯಮ ವರ್ಗದವರ ಜನತೆಗೆ ಅನುಕೂಲವಾಗುವ ಉದ್ದೇಶದಿಂದ ಲಯನ್ಸ್ ಕ್ಲಬ್ ಗಂಗಾವತಿ ಹಲವು ದಶಕಗಳಿಂದ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಜನಪರ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರಲಾಗಿದ್ದು, ಇಂತಹ ಶಿಬಿರ ಸದುಪಯೋಗವನ್ನ ರೋಗಿಗಳು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಮುಷ್ಟೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಅಪಾರ ರೋಗಿಗಳು ಪಾಲ್ಗೊಂಡು ತಮ್ಮ ಆರೋಗ್ಯವನ್ನ ಚಿಕಿತ್ಸೆಗೆ ಒಳಪಟ್ಟರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಘವೇಂದ್ರ ಸಿರಿಗೇರಿ, ಖಜಾಂಚಿ ಪ್ರಶಾಂತ್ ರೆಡ್ಡಿ, ಐಎಂಎ ಅಧ್ಯಕ್ಷ ಎಎಸ್ಎನ್ ರಾಜು, ವೈದೇಹಿ ಆಸ್ಪತ್ರೆಯ ಮಲ್ಲಿಕಾರ್ಜುನ್ ಕೊಪ್ಪಳ್, ಕಣ್ಣಿನ ಆಸ್ಪತ್ರೆ Lions Abhay Kumar G, doctor Medha, doctor Chinivalar, doctor Madhava Shetty, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಜಿ, ರಾಮಕೃಷ್ಣ ಸೋಮನಗೌಡ ಮುಷ್ಟೂರು ಸೇರಿದಂತೆ ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಬಿಪಿ, ದಂತ ಚಿಕಿತ್ಸೆ, ಸ್ತ್ರೀರೋಗ ತಪಾಸಣೆ, ನೇತ್ರ ತಪಾಸಣೆ, ಸಕ್ಕರೆ ಕಾಯಿಲೆ, ಇತರೆ ಕಾಯಿಲೆಗಳ ತಪಾಸಣೆಯನ್ನ ನಡೆಸಲಾಯಿತು. ಸುಮಾರು 350ಕ್ಕೂ ಅಧಿಕ ರೋಗಿಗಳು ತಪಾಸಣೆಗೆ ಒಳಪಟ್ಟರು.
ರಾಮಕೃಷ್ಣ ಅವರು ಈ ಭಾಗದ ನಿಜವಾದ ಸಮಾಜ ಸೇವಕರು. ಅವರು ನಿರಂತರವಾಗಿ ಸಮಾಜಕ್ಕೆ ಬೇಕಾದಂಥ ಹಲವಾರು ಆರೋಗ್ಯ ಶಿಬಿರಗಳನ್ನು ನಿರಂತರವಾಗಿ ಬೇರೆ ಬೇರೆ ಊರುಗಳಲ್ಲಿ 42 ವರ್ಷಗಳಿಂದ ಹಮ್ಮಿಕೊಳ್ತಾ ಇದ್ದಾರೆ.
వచ్చావా? డైరెక్ట్ ముస్లిం క్యాంపు వచ్చేప్పుడు వచ్చేసాను.
ಅದ್ರ ಜೊತೆಗೆ ತಮ್ಮ ನೇತ್ರದಾನ ಮತ್ತು ದೇಹದಾನವನ್ನು ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ.
ముస్లిం క్యాంప్ అవునా?
ಅವರಿಗೆ ಇವತ್ತಿನ ದಿವಸ ಇಲ್ಲಿ ಮುಸ್ಟೂರಿನಲ್ಲಿ ನಡೆಯುತ್ತಿರುವಂಥ ಈ ಕ್ಯಾಂಪ್ನಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಸನ್ಮಾನವನ್ನು ಮಾಡಲಾಗಿದೆ.
రేపు తెచ్చు, నేను వేరే కార్లో వెళ్తాను.
ಅವರಿಗೆ ಈ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾಗರಾಜ್.
ಮುಷ್ಟೂರು ಗ್ರಾಮದಲ್ಲಿ
ಇಲ್ಲಿ ಇದು ಮಾಡ್ತಾ ಇದ್ದೀವಿ, ಪೇಪರ್
ನಾವು ಲಯನ್ಸು ಮತ್ತು IMA ಅವರು ಕೂಡಿ ಈ ಒಂದು ಮೆಡಿಕಲ್ ಚೆಕಪ್ ಕ್ಯಾಂಪನ್ನು organise ಮಾಡಬೇಕು ಅಂಥೇಳಿ ನಾವು ಭಾಳ ದಿವಸದಿಂದ ಪ್ಲ್ಯಾನ್ ಮಾಡಿದ್ವಿ.
ಚಾನಲ್, ಲೋಕಲ್ ಚಾನಲ್ CBS channel Bangalore.
ಆ ರೀತಿಯಾಗಿ ಮುಷ್ಟೂರು ಜನರನ್ನು ಭೇಟಿಯಾದಾಗ ಅವರು ಭಾಳ ಆಸಕ್ತಿ ತೋರಿಸಿ ನಮಗೆಲ್ಲ ರೀತಿಯ ಕೋಆಪ್ರೇಷನ್ ಕೊಟ್ಟರು. ಆದ್ದರಿಂದ ನಾವು ಈ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ.
రమ్మనండి
ಅದಕ್ಕೆ ನಾವು ವೈದೇಹಿ ಮೆಡಿಕಲ್ ಕಾಲೇಜ್ ಬ್ಯಾಂಗ್ಳೂರು ಇವರಿಂದ ಕಾರ್ಡಿಯಾಲಜಿ ಚೆಕಪ್ ಬಗ್ಗೆ ಕೂಡ ವಿಚಾರ ಮಾಡಿದಾಗ ಅವರು ತಾವು ತಮ್ಮ ಸ್ವಂತ ಇಚ್ಛೆಯಿಂದ ಇಲ್ಲಿ ಬಂದಿದ್ದಾರೆ.
రమ్మని మనోడు.
ಅವರು ಕಾರ್ಡಿಯಾಲಜಿ ಕೇಸಸ್ ಏನಾದರೂ ಆಪರೇಷನ್ಗೆ ಯೋಗ್ಯ ಇದ್ದರೆ 6 ಕೇಸಸ್ನವರೆಗೂ ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ I hospital ಇದು ಲಯನ್ಸ್ I ಹಾಸ್ಪಿಟ್ಲಲ್ಲಿ ಮತ್ತು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮತ್ತು ಮಾರುತಿ ಕಣ್ಣಿನ ಚಿಕಿತ್ಸೆ ಆಸ್ಪತ್ರೆಯಲ್ಲಿ ಕೂಡ I operations ನಾವು ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಲಯನ್ಸ್ I ಹಾಸ್ಪಿಟ್ಲಿಗೆ ಕೊಪ್ಪಳಕ್ಕೆ ನಾವು ನಮ್ಮ ಬಸ್ನಲ್ಲಿ ಒಂದು ದಿನಕ್ಕೆ 20 ಜನರನ್ನು ಕರ್ಕೊಂಡೋಗಿ ಫ್ರೀ ಆಫ್ ಕಾಸ್ಟ್ ಆಪ್ರೇಷನ್ ಮಾಡಿಸ್ತೀವಿ. ಮತ್ತು ಇಲ್ಲಿ ಮಾರುತಿ ಐ ಹಾಸ್ಪಿಟ್ಲಲ್ಲೂ ಕೂಡ ಕಣ್ಣಿನ ಚಿಕಿತ್ಸೆಯನ್ನು ಮಾಡಿಸ್ತೀವಿ. ಅದೇ ರೀತಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಕೂಡ ಇಬ್ಬರು I surgeons ಇದ್ದಾರೆ. ಅವರು ಒಂದು ಸಲಕ್ಕೆ ಒಂದು ದಿನಕ್ಕೆ 8ರಿಂದ 10 ಕೇಸ್ ಮಾಡಿಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಫೆಸಿಲಿಟೀಸ್ ನಾವು ಕ್ರಿಯೇಟ್ ಮಾಡಿಕೊಂಡು ಈ ಊರಿನಲ್ಲಿ ಕ್ಯಾಂಪ್ ಮಾಡ್ತಾಯಿದ್ವಿ. ಇಲ್ಲಿ ಜನರ ಕೋಆಪ್ರೇಷನ್ನು ಮಾತ್ರ ಭಾಳ ನಿಜವಾಗಿಯೂ ಮೆಚ್ಚತಕ್ಕಂಥದ್ದೇ. ಇದಕ್ಕೆ ನಾವು ನಮ್ಮ IMA doctors shift ಬೇಸಿಸಿನ ಮೇಲೆ, ಅಂದರೆ ಈಗ ಮುಂಜಾನೆ 9:30ರಿಂದ 9:30 10ರಿಂದ 1 ಗಂಟೆ ತನಕ ನಾನು, ಸೋಮರಾಜು, ಮಾಣಿಕಪ್ಪ ಮತ್ತು ಪಂಪಾಪತಿ 4 ಜನ ನಾವು ಬಂದ್ವಿ. ಅದ್ರ ಜೊತೆಗೆ ಮಾಧವ್ ಶೆಟ್ಟರು, ಇನ್ನಿತರ ಲೇಡಿ ಡಾಕ್ಟರ್ಸು ಎಲ್ಲರೂ ಬಂದರು. ಅವರೆಲ್ಲರೂ ಈಗ 1 ಗಂಟೆಲಿಂದ ಬೇರೆ ಟೀಮು, ಸೆಕೆಂಡ್ ಟೀಮು ಬರುತ್ತೆ. ಅವರು ಈಗ ನಮ್ಮನ್ನೀಗ ರಿಲೀವ್ ಮಾಡಿದ್ರು. ಅವರು ನಮ್ಮನ್ನು, ನಾವು ಅವರಿಗೆ ಸೀಟ್ ಬಿಟ್ಕೊಟ್ಟು ಬಂದಿದ್ದೀವಿ. ಅದೇ ಥರ ಥರ್ಡ್ ಸಿಟ್ಟಿಂಗು ಕೂಡ 3, 3:30ಗೆ ಬರ್ತಾರೆ. ಅವರು ಕೂಡ 5:30 ತನಕ ನೋಡಿ ಹೋಗ್ತಾರೆ. ಅದರಲ್ಲಿ ಎಷ್ಟು ಜನರಿಗೆ ಉಪಯೋಗ ಆಗುತ್ತೋ ಅವರೆಲ್ಲರಿಗೂ ಸಾಧ್ಯವಾದಷ್ಟು ನಾವು ಮೆಡಿಸಿನ್ಸು ತಂದಿದ್ದೀವಿ. ಸುಮಾರು ಒಂದು 20,000 ರೂಪಾಯಿ ಮೆಡಿಸನ್ನು ನಮ್ಮ ಲಯನ್ಸ್ ಕ್ಲಬ್ನವ್ರು ಪರ್ಚೇಸ್ ಮಾಡಿದ್ದಾರೆ.
ಸ್ಟೇಜ್ ಹತ್ರ ಬನ್ನಿ ಸರ್.
ಒಂದು ಸುಮಾರು ಗೌರ್ಮೆಂಟ್ಲಿಂದನೂ ಕೂಡ ಕೆಲವು ಮೆಡಿಸಿನ್ಸ್ ತಂದಿದ್ದೀವಿ. ಅವೆಲ್ಲವನ್ನು ನಾವು ನಮ್ಮ ಸ್ವಂತಕ್ಕಲ್ಲ, ಅದು ಪೇಷಂಟ್ಗಳಿಗೆ ಕೊಡೋದಕ್ಕೆ ಅಂತ ಆ ರೀತಿ ಎಲ್ಲ ರೀತಿಯ ಅನುಕೂಲತೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬ್ಲಡ್ ಶುಗರ್ ಟೆಸ್ಟ್ ಮಾಡ್ತಾಯಿದ್ದೀವಿ, BP check ಮಾಡ್ತಿದ್ದೀವಿ, ECG ಮಾಡ್ತಾಯಿದ್ದೀವಿ, ಅಲ್ಟ್ರಾಸೌಂಡು ಕೂಡ ಮಾಡ್ತಾ ಇರಬೇಕು, ಅದನ್ನು ಮಾಡ್ತಾ ಇದ್ದಾರೇನೋ ಗೊತ್ತಿಲ್ಲ ನನಗೆ. ಇಷ್ಟೆಲ್ಲ ಅನುಕೂಲ ಮಾಡಿ ಒಂದು ಕ್ಯಾಂಪ್ ಮಾಡಿದ್ದೀವಿ. ಇದಕ್ಕೆ.
ಲಯನ್ಸ್ ಕ್ಲಬ್ ಗಂಗಾವತಿ ಮತ್ತು ಭಾರತೀಯ ವೈದ್ಯಕೀಯ ಸಂಘದಿಂದ ಹಮ್ಮಿಕೊಂಡಿರುವ ಈ ಮೆಗಾ ಕ್ಯಾಂಪ್ ರ್ಯಾಲಿ ಶಿಬಿರವನ್ನು ಸಾರ್ವಜನಿಕರು, ಮುಸ್ಟೂರು ಸಾರ್ವಜನಿಕರು ಸದುಪಯೋಗಗೊಳಿಸಿಕೊಂಡು ಇಲ್ಲಿ ಬಹಳಷ್ಟು ಜನ ನುರಿತ ವೈದ್ಯರು ಇಲ್ಲಿ ತಮ್ಮ ಸೇವೆಯನ್ನು ಕೊಡಲು ಬಂದಿದ್ದಾರೆ. ತಮ್ಮ ಕೆಲ ಇದರಿಂದ ಅವರು ಅದನ್ನು ಈ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತು ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಂದಿಗೆ, ನಾವು ದಂತವೈದ್ಯರಾದ್ದರಿಂದ ಸಾಕಷ್ಟು ಮಂದಿಗೆ ಹಲ್ಲಿನ ಸಮಸ್ಯೆಗಳು, ಮುಖ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಸಾಕಷ್ಟು ಹಲ್ಲಿನ ಸಮಸ್ಯೆಗಳನ್ನು ನಾವು ಕಂಡಿದ್ದು, ಅವರಿಗೆ ಬೇಕಿರುವ ಮಾಹಿತಿಯನ್ನು ನೀಡಿದ್ದು, ಆದಷ್ಟು ಬೇಗ ಅದರಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು ಮತ್ತು ಅದರ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಆದಷ್ಟು ಬೇಗ ಈ ಜನರು ಅದರ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ನಾನು ಕೇಳಿಕೊಳ್ಳುತ್ತೇನೆ.
ನಾವು ಲಯನ್ಸ್ ಕ್ಲಬ್ಬು ಮತ್ತು ಇತರ ಸಂಘ ಸಂಸ್ಥೆಗಳು ಸೇರಿ ಈ ಶಿಬಿರದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಇದನ್ನು ನಾವು ಮಾಡ್ತಾ ಇದ್ದೀವಿ ರೀ. ಮತ್ತು BP, sugar checkup ಎಲ್ಲ ರೀತಿಯಿಂದ ಇರ್ತದೆ. ಮತ್ತು ಹೃದಯ ರೋಗ ಚಿಕಿತ್ಸೆ, ದಂತ ಚಿಕಿತ್ಸೆ, ಎಲುಬು ಕೀಲು ಸಮಸ್ಯೆ, ಸ್ತ್ರೀರೋಗ ತಪಾಸಣೆ ಮತ್ತು ಇನ್ನಿತರ ಕಾಯಿಲೆಗಳನ್ನು ನಾವು ಮೆಡಿಸಿನ್ ಥ್ರೂ ಎಲ್ಲ ಮೆಡಿಸಿನ್ಸು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ನಿಜವಾಗಲೂ ನಮಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಇಂಥ ಕೆಲಸಗಳನ್ನು ಭಗವಂತ ನಮಗೆ ಇನ್ನೂ ರೀತಿಯಲ್ಲಿ ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ನಮ್ಮ ಸೆಕ್ರೆಟರಿ ಆದಂಥ ರಾಘವೇಂದ್ರ ಸಿರಿಗೇರಿ ಅವರು ಮತ್ತು ನಮ್ಮ ಟ್ರೆಜರರ್ ಆದಂಥ ಪ್ರಶಾಂತ್ ರೆಡ್ಡಿ ಅವರು ನನಗೆ ಬಹಳಷ್ಟು ಸಹಕಾರವನ್ನು ನೀಡಿ, ನಾವು ಒಬ್ಬರಲ್ಲ, ನಾವೆಲ್ಲರೂ ಅಂತ ಸೇರಿ ಮಾಡ್ತಾ ಇದ್ದ ಕೆಲಸ. ಇದಕ್ಕೆ ನಾನು ಇವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಈಗ ಮಾತನ್ನು ಮುಗಿಸ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಸ್ಟೂರು ಗ್ರಾಮದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಗಂಗಾವತಿ ವತಿಯಿಂದ ಇವತ್ತು ಅದ್ಭುತವಾಗಿ ಮತ್ತು ವ್ಯವಸ್ಥಿತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವೈದೇಹಿ ಆಸ್ಪತ್ರೆ ಬೆಂಗಳೂರು, IMA Gangavathi ಮತ್ತು ದೃಷ್ಟಿ ಕಣ್ಣಿನ ಆಸ್ಪತ್ರೆ ಹೊಸಪೇಟೆ ಮತ್ತು KS ಆಸ್ಪತ್ರೆ ಕೊಪ್ಪಳ ಹಾಗೂ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಈ ಲಯನ್ಸ್ ಕ್ಲಬ್ಬಿನ ಎಲ್ಲ ಸರ್ವ ಸದಸ್ಯರು ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಇವತ್ತು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುಬ್ರಹ್ಮಣ್ಯ ಸರ್, ಈಗ ಹೊಸದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಕೂಡ ಈ ಒಂದು ಕಾರ್ಯಕ್ರಮವನ್ನು ಉಸ್ತುವಾರಿ ವಹಿಸಿ ಸುಮಾರು ಒಂದು 10 ದಿವಸದಿಂದ ಈ ಕಾರ್ಯಕ್ರಮಕ್ಕೆ ತಮ್ಮ ಸಮಯವನ್ನು ಮುಡುಪಾಗಿಟ್ಟು ಅವರ ಮತ್ತು ಟೀಮ್, ಎಲ್ಲ ಲಯನ್ಸ್ ಕ್ಲಬ್ಬಿನ ಟೀಮ್ ಭಾಳ ಶ್ರಮಪಟ್ಟು ನನಗೆ ಸತತವಾಗಿ ಸಂಪರ್ಕದಲ್ಲಿದ್ದು ಯಾವುದೇ ರೀತಿಯಿಂದ ಕ್ಯಾಂಪಿಗೆ ಚ್ಯುತಿ ಬರದಂತೆ ವ್ಯವಸ್ಥಿತವಾಗಿ ಜನರಿಗೆ ಅನುಕೂಲ ಆಗಲಿ, ಅವರಿಗೆ ಕಣ್ಣಿಂದ ಇಲ್ಲೇ ಆಪರೇಷನ್ ಮಾಡಿಸೋಣ, ನಿಮ್ಗೆ ಹಾರ್ಟು ಕ್ಯಾನ್ಸರ್ ಇದ್ದರೆ ಬೆಂಗಳೂರಿಗೆ ಹೋಗಿ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ರಿ ಅಂತ ಹೇಳಿ ಒಳ್ಳೆ ಎಲ್ಲ DHOನಾಗಲಿ, THOನಾಗಲಿ, ಆಮೇಲೆ BO ಆಫೀಸರ್ನಾಗಲಿ ಎಲ್ಲರನ್ನು ಕಂಡು ನೀಟಾಗಿ ಮಾಡಿರ್ತಕ್ಕಂಥ ಅವರಿಗೆ ಮತ್ತು ಅವರ ಎಲ್ಲ ಲಯನ್ಸ್ ಕ್ಲಬ್ ಒಂದು ಏನು ಟೀಮ್ ಇದೆ ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ಇವರು ಒಂದು ಮಾತು ಹೇಳಿದರು, ಲಯನ್ಸ್ ಕ್ಲಬ್ ಇವಾಗ ಏನಿದೆ ಗಂಗಾವತಿಯಲ್ಲಿ ನಾನು ಭಾಳ ಹೆಮ್ಮೆ ಪಡ್ತೀನಿ. ಒಂದು ಕಣ್ಣಿನ ಆಸ್ಪತ್ರೆಯನ್ನು ಕಳಿಸ್ತಾ ಇದ್ದಾರೆ. ಇನ್ನೂ ಒಂದು 4 ತಿಂಗಳಲ್ಲಿ ಅದು ಉದ್ಘಾಟನೆ ಆಗ್ತಕ್ಕಂಥದ್ದು ಹೇಳಿದರು ಸಾರು. ಭಾಳ ಸಂತೋಷ. ಯಾಕಂದರೆ ಇವತ್ತು ತಮ್ಮ ಸಮಯನ ಇದಕ್ಕೆ ಮುಡುಪಾಗಿಟ್ಟು ಮನೆಯೇ ಲಯನ್ಸ್ ಕ್ಲಬ್ಬು, ಕ್ಲಬ್ಬೇ ಮನೆ ಅನ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥದ್ದನ್ನ ನಾನು ನೋಡ್ತಾ ಇರೋದು ಗಂಗಾವತಿ ಸ್ಟ್ರಾಂಗ್ ಇರೋದಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಎಲ್ಲ ಡಿಸ್ಟ್ರಿಕ್ಗಳು ಕ್ಯಾಂಪ್ ಮಾಡಿದ್ದೀನಿ, ಬಟ್ ಇಲ್ಲಿ ಗಂಗಾವತಿಯಾಗ ಮುತುವರ್ಜಿ ವಹಿಸೋದು ನೋಡಿದರೆ ಬೇರೆ ಎಲ್ಲಿ ಈ ಥರ ಇಷ್ಟೊಂದು ಶ್ರಮ ಪಟ್ಟಿದ್ದು ನಾನು ನೋಡಿಲ್ಲ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಇಂಥ ಕ್ಯಾಂಪ್ಗಳನ್ನ ಮಾಡಲು ಅನುಕೂಲ ಮಾಡಿಕೊಡ್ಲಿ. ನಾನು ಕೂಡ ಅವ್ರು ಎಲ್ಲೇ ಕರಲಿ, ನಾನು ಕೂಡ ಅವರಿಗೆ ಸಹಾಯ ಮಾಡೋಕ್ಕೆ ನಾನು ಕೂಡ ರೆಡಿ ಇದ್ದೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು.